ಆಯೋಗ 2019ರಲ್ಲಿ ಹಾಕ್ತೆ ನಾನು. ನ್ಯೂಸ್ ಬಿಡುಗಡೆ ಆದ ತಕ್ಷಣ ಪರ್ಮಿಷನ್ ತಗೊಂಡಿಲ್ಲ. ಕೊಟ್ಟಿರುವುದಕ್ಕಿಂತ ಖುದ್ದು ಸರ್ಕಾರನೇ ಬಂದು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದು ತೊರೆಕಾಡಿನಲ್ಲಿ 8ನೇ ತಿಂಗಳಲ್ಲಿ ಬೆಂಗಳೂರು ಜಲಮಂಡಳಿಯಿಂದ ನೀರನ್ನು ಸಪ್ಲೈ ಮಾಡಲಿಕ್ಕೆ.
ಭೂ ಮತ್ತು ವಿಜ್ಞಾನ ಇಲಾಖೆದು ಕೆಲವೊಂದಿಷ್ಟನ್ನು ಕೊಡ್ತೀನಿ, ಕೆಲವೊಂದಿಷ್ಟು ಶಿಕ್ಷಣ ಇಲಾಖೆದು ಕೊಡ್ತೀನಿ. ನಾನು DM ಮಿಯಾನವರವರು, ಕರ್ನಾಟಕ ಪತ್ರಕರ್ತರು ಮತ್ತು ಮಾನವ ಹಕ್ಕುಗಳ ಸಂರಕ್ಷಣೆ ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯ ರಾಜ್ಯಾಧ್ಯಕ್ಷರು. ಇವತ್ತಿನ ದಿವಸ ನಾವು ಮಾಹಿತಿ ಹಕ್ಕಿನ ಆಯೋಗದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಮಾಹಿತಿ ಆಯುಕ್ತರು 2023ರಿಂದ ಇಲ್ಲಿವರೆಗೆ ಒಟ್ಟು 22,000 ಅರ್ಜಿಗಳನ್ನು ಕ್ಲಬ್ ಮಾಡಿ ಮಾಡಿ ವಿಲೆ ಮಾಡಿದ್ದಾರೆ. ಇದು ಮಾಹಿತಿ ಹಕ್ಕು ಅಧಿನಿಯಮ 2005ರ ಸಂಪೂರ್ಣ ವಿರುದ್ಧವಾಗಿದೆ. ಮಾಹಿತಿ ಹಕ್ಕು ಅಧಿನಿಯಮ ಕಾರ್ಯನಿರ್ವಹಿಸುವುದು ಅಂದರೆ ಅರ್ಜಿಗಳನ್ನು ಹಿಯರಿಂಗ್ ಮಾಡುವ ವಿಧಾನ CPC 1908ರಡಿಯಲ್ಲಿ ಕಾರ್ಯನಿರ್ವಹಿಸಬೇಕು. ಅಂದರೆ ಪ್ರತಿಯೊಬ್ಬ ಅರ್ಜಿದಾರನಿಗೂ ಪ್ರತಿಯೊಂದು ಅರ್ಜಿಗೂ ಕೂಡ ನೋಟಿಸನ್ನು ತೆಗಿಬೇಕು, ವಿಷಯವನ್ನು ಡಿಸ್ಕಸ್ ಮಾಡಬೇಕು, ವಿಷಯವನ್ನು ಡಿಸ್ಕಸ್ ಮಾಡಿ ವಿಲೆ ಮಾಡಬೇಕು. ಆದರೆ ಮಾಹಿತಿ ಆಯುಕ್ತರು ಅದನ್ನು ಯಾವುದನ್ನು ಮಾಡ್ತಾ ಇಲ್ಲ. ಕ್ಲಬ್ ಮಾಡಿದ್ದಾರೆ. ಕ್ಲಬ್ ಮಾಡೋದಕ್ಕೆ ರೀಸನ್ ಕೊಟ್ಟಿಲ್ಲ. ಮಲ್ಟಿಪ್ಲ್ ಸಬ್ಜೆಕ್ಟ್ ಇದಾವು, ಬೇರೆ ಬೇರೆ ಇಲಾಖೆಯಲ್ಲಿ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂಥ ಅರ್ಜಿಗಳನ್ನು ಕ್ಲಬ್ ಹೆಂಗೆ ಮಾಡಿದ್ರಿ ಸ್ವಾಮಿ ನೀವು? ಕ್ಲಬ್ ಮಾಡೋದಕ್ಕೆ ಎಲ್ಲಿ ಅವಕಾಶ ಇದೆ ನಿಮಗೆ? ಕ್ಲಬ್ ಯಾಕೆ ಮಾಡಿದ್ದಾರೆ? ಇದೆಲ್ಲ ಅರ್ಜಿಗಳಲ್ಲಿ ಎಲ್ಲೋ ನಮಗೆ ಕರ್ನಾಟಕ ನೌಕರರ ಸಂಘದಿಂದ ಇವರಿಗೆ ಕಿಕ್ ಬ್ಯಾಕ್ ಸಿಕ್ಕಿದೆ ಅನ್ನುವುದು ಸುದ್ದಿ ಹರಿದಾಡ್ತಾ ಇದೆ. ಆದ್ದರಿಂದ ಮಾಹಿತಿ ಆಯುಕ್ತರು ಇವು ಎಲ್ಲವನ್ನು ಅರ್ಜಿಗಳನ್ನು ಒಗ್ಗೂಡಿಸಿ RTI ಬಳಕೆದಾರರನ್ನೇ ಒಬ್ಬ ವಿಲನ್ಗತೆ ಸೃಷ್ಟಿ ಮಾಡಿ ಅರ್ಜಿಗಳನ್ನು ವಿಲೆ ಮಾಡಿದ್ದಾರೆ. ಆದ್ದರಿಂದ ನಾವು ಮಾನ್ಯ ಸರ್ಕಾರಕ್ಕೆ ಮತ್ತು ಶ್ರೀ ಘನಯುತ ರಾಜ್ಯಪಾಲರಿಗೆ ಮನವಿ ಏನು ಮಾಡೋದಂದ್ರೆ, ಈ ಅರ್ಜಿಗಳೇನು ವಿಲೆ ಆಗಿದಾವು ಇವುಗಳ ಬಗ್ಗೆ ಒಂದು ಸಮಿತಿ ರಚನೆ ಮಾಡಿ ಇವು ಅರ್ಜಿಗಳನ್ನು ವಿಚಾರಣೆ ಮಾಡಿಸಿ, ಅವುಗಳಲ್ಲಿ ಯಾರಾದರೂ ಒಂದ್ ವೇಳೆ ಅರ್ಜಿದಾರರು ತಪ್ಪಿಸ್ತರಾಗಿದ್ದರೆ ಅವ್ರಿಗೆ ಸೂಕ್ತ ಕ್ರಮ ತಗೊಳ್ಳಿ. ಒಂದು ವೇಳೆ ಆ ಅರ್ಜಿಗಳು 4/1A 4/1Bದಲ್ಲಿದ್ದರೆ ಅವುಗಳನ್ನು ವಿಲೆ ಮಾಡಲಿಕ್ಕೆ ಅವಕಾಶನೇ ಇಲ್ಲ, ಮಾಹಿತಿನೇ ಕೊಡಿಸ್ಬೇಕು, ಬೇರೆ ದಾರಿನೇ ಇಲ್ಲ ಅವ್ರಿಗೆ. ಆದರೆ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಮತ್ತು ನಮ್ಮ ಬೇಡಿಕೆಗಳೇನು 14 ಬೇಡಿಕೆಗಳಿದಾವು ಇವನ್ನ ತಕ್ಷಣ ಈಡೇರಿಸಬೇಕು. ಈಡೇರಿಸದೇ ಇದ್ದರೆ ನಾವು ಮುಂದಿನ ದಿನಮಾನಗಳಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್, ತಾಲೂಕಾ ಲೆವೆಲ್ ಮಟ್ಟದಲ್ಲೂ ನಾವು ಹೋರಾಟ ಮಾಡ್ತೇವೆ.
ಸರ್, ಮತ್ತೊಂದಿಷ್ಟು ಬೃಹತ್ ಮಟ್ಟದಲ್ಲಿ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀರಾ. ಇದಕ್ಕೆ ಸಂಬಂಧಪಟ್ಟಿದ್ದ ಇಲಾಖೆ ಅಧಿಕಾರಿಗಳಾಗಲಿ ಮಂತ್ರಿಗಳಾಗಲಿ ಯಾರಾದರೂ ಬಂದು ತಮ್ಮ ಹತ್ರ ಮನವಿ ತೊಗೊಂಡು ಏನಾದರೂ ಭರವಸೆ ಕೊಟ್ಟು ಹೋಗಿದ್ದಾರಾ ಸರ್?
ಇನ್ನೂವರೆಗೆ ಯಾರೂ ಬಂದಿಲ್ಲ, ನಮ್ಮದು ನಡೀತಾ ಇದೆ. ಏನೋ ಇಂಟಲ್ಲಿ ಬಂದಿದೆ, ಇಲ್ಲ ಯಾರೋ ಅವರು ಸೆಕ್ರೆಟರಿ ಅವರು ಏನೋ ಒಂದು ಮೀಟಿಂಗ್ ಇದೆ ಹೋಗಿದ್ದಾರೆ, ಅಲ್ಲೇ ಬಂದು ಕೊಡೋದಕ್ಕೆ ಹೇಳಿ ಅಂತ ಹೇಳಿದ್ದಾರೆ ಅಂತ ಸುದ್ದಿ ಇದೆ. ಬಟ್ ಅವರಿಂದ ಯಾರೂ ಬಂದಿಲ್ಲ ಇನ್ನೂ.
ಸರ್, ಅಲ್ಲಿಂದ ಏನಾದರೂ ಕರೆ ಏನಾದರೂ ಬಂದಿತ್ತಾ ಏನು ಸರ್?
ಇಲ್ಲ, ಕರೆ ಏನು ಅದೇ ಮೌಖಿಕವಾಗಿ ಬಂದಿದೆ, ಲಿಖಿತವಾಗಿ ಏನೂ ಬಂದಿಲ್ಲ ಅಂತ ಇದೆ.
ಸರ್, ನಾವೇನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂದರೆ, ಅವರು ಮಂತ್ರಿಗಳು ಯಾರೂ ಬರಲಿಲ್ಲ ಅಂದರೆ ತಾವೇ ಮುಖಂಡರು ಏನಿದ್ದೀರ ಒಂದು ನಾಲ್ಕೈದು ಜನ ಹೋಗ್ಬಿಟ್ಟು ಒಂದು ಮುಖ್ಯಮಂತ್ರಿಗಳು ಅವ್ರಿಗೆ ಅಥವಾ ಉಪಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಸಲ್ಲಿಸಿ ಅಲ್ಲೇ ಒಂದು ಕುತ್ಕೊಂಡು ಮಾತಾಡ್ಬೋದು ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ತಾವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ಈಗ ಸರ್ಕಾರದಿಂದ ಬಂದಿದೆ ಅಂತೆ. ಅವರು ಚೀಫ್ ಸೆಕ್ರೆಟರಿ ಇವ್ರು ಬರಬೇಕಾಯ್ತು, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು. ಅವ್ರೇನೋ ಮೀಟಿಂಗ್ನಲ್ಲಿ ಇರೋದ್ರಿಂದ ನೀವು 5 ಜನ ಬಂದ್ಬಿಟ್ಟು ನಮ್ಮ ಕಚೇರಿಯಲ್ಲೇ ಕೊಟ್ಟು ಹೋಗಿ, ನಾವು ಅದನ್ನು ಪರಿಶೀಲನೆ ಮಾಡ್ಕೋತೀವಿ, ಅದನ್ನ ನಾವು ರಾಜ್ಯಪಾಲಕ್ಕೆ ಮತ್ತು ಸರ್ಕಾರದ ಇದಕ್ಕೂ ತರ್ತೀವಿ ಮತ್ತು ಸಭಾಧ್ಯಕ್ಷರ ಗಮನಕ್ಕೆ ತರ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ ಸುದ್ದಿ ಇದೆ.
ಸರ್, ಇಷ್ಟು ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತಾಯಿದ್ದೀರಾ, ಉತ್ತಮ ಫಲಿತಾಂಶ ಸಿಗುತ್ತೆ ಶೀಘ್ರದಲ್ಲಿ ಅಂದ್ಕೊಂಡಿದ್ರೆ ಇನ್ನೂ ತುಂಬ ತುಂಬ ಡಿಲೇ ಆಗುತ್ತೆ. ಅದನ್ನ ಯಾವ ರೀತಿ ಸರ್ ಹೇಳಿ ಸರ್.
ಸರ್, ಇದು ಹೆಂಗಿದೆ ಅಂದ್ರೆ ಪ್ರಶ್ನೆ ಸರ್ಕಾರ ಮನಸ್ಸು ಮಾಡ್ಬೇಕು. ನಾನೇನು ಹೇಳ್ತಾ ಇದ್ದೇನೆ ಅಂದ್ರೆ ಸರ್ಕಾರಕ್ಕೆ, ನಮ್ಮ ಮೇಲೆ ನಿಮಗೆ ಏನಾದರೂ ಅಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ನಾವು ನಿಮ್ಗೂ ಡಿಸ್ಕಷನ್ ಮಾಡೋದಕ್ಕೆ ರೆಡಿ ಇದ್ದೀವಿ. ನಾವು 9,000 ಅರ್ಜಿಗಳನ್ನು ಸಲ್ಲಿಸಿದಂಥವು ನಾನು ಕೂಡ ಡಿಸ್ಕಷನ್ ಮಾಡೋದಕ್ಕೆ ರೆಡಿ ಇದ್ದೀನಿ. ಅದೇ ಥರನೇ 400 ಅರ್ಜಿ ಸಲ್ಲಿಸಿರೋರು, 150 ಅರ್ಜಿ ಸಲ್ಲಿಸಿದವರು ಇದ್ದಾರೆ ಸರ್. ಸರಿ, 50 ಅರ್ಜಿ ಸಲ್ಲಿಸಿದವರು ಇದ್ದಾರೆ. 50 ಅರ್ಜಿನಾದ್ರೂ ಅವ್ರು ಲಿಸ್ಟಿಗೆ ಅಪ್ ತಗೊಂಡು ಮಾಡ್ಬೋದಾಗಿತ್ತಲ್ಲ ಬಿಡಿ. ನನ್ಗೊಂದ್ರೆ ಆಗಿದೆಯಾ, ನಂದು ನನ್ನ ಸಮಿತಿ ರಚನೆ ಮಾಡ್ಕೊಂಡು ಮಾಡಿ 9,000 ಹೆಂಗೆ ಸಲ್ಲಿಸಿದ್ರು ಅಂತ. ಇವ್ರಿಗೆ ಇಷ್ಟೊಂದು ಒಂದು ಸಿಂಪಲ್ ಆಗಿ ಒಂದು ಸ್ಟಿಕ್ ಗೊತ್ತಿಲ್ಲ ಇವ್ರಿಗೆ. ಅರ್ಜಿಯಲ್ಲಿ ಕೇಳಿರುವ ಮಾಹಿತಿ 4/1A 4/1B ಇದ್ರೆ ವಿಲೆ ಮಾಡ್ಲಿಕ್ಕೆ ಬರೋದಿಲ್ಲ ಸರ್ ಇವ್ರಿಗೆ. ಹೆಂಗ್ ವಿಲೆ ಮಾಡಿದ್ದಾರೆ ಇವರು? ನಾವು ಅದಕ್ಕೆ ಸರ್ಕಾರಕ್ಕೆ ಏನ್ ಮಾಡ್ತಾ ಇದೀವಿ ಅಂದ್ರೆ, ಕೋರ್ತಾ ಇದೀವಿ ಅಂದ್ರೆ, ನೀವು ಇಮಿಡಿಯೇಟ್ ಆಗಿ ತಗೊಳ್ಳಿ. 150 ಅರ್ಜಿ ಸಲ್ಲಿಸಿರೋನ್ಗೆ 2-2 ತಿಂಗಳಾದ ನಂತರ ವಿಲೆ ಮಾಡಿದರೆ ಹೆಂಗಿದು? ಮಾಹಿತಿ ಆಯೋಗ ನಮ್ಮನ್ನ ಇದನ್ ಮಾಡ್ತಾ ಇಲ್ಲ, ತನ್ನ ಶಕ್ತಿಯನ್ನು ತಾನೇ ಕುಗ್ಗಿಸ್ಕೊಳ್ತಾ ಇದೆ ಅದು. ಇವ್ರು ಏನ್ ಅನ್ಕೊಂಡಿದ್ದಾರೆ ಸತ್ಯನವರು, ನಾವ್ ಈ ತರ ವಿಲೆ ಮಾಡಿದ್ರಿಂದ ನಮ್ಗೆ ಶಬ್ಬಾಸ್ಕಿ ಬಂದಿದೆ. ಇಲ್ಲ ಸ್ವಾಮಿ, ಬಂದಿಲ್ಲ. ಭ್ರಷ್ಟರಿಗೆ ನೀವು ಪೌಷ್ಟಿಕಾಂಶ ಕೊಟ್ಟು ಹಿರಿಯ ಗೊಬ್ಬರ ಕೊಟ್ಟು ಬೆಳೆಸ್ತಾ ಇದ್ದೀರಾ, ನಮಗೇನೂ ಆಗಿಲ್ಲ, ನಿಮ್ದು ನೀವು ಕಳ್ಕೊಂಡಿದ್ದೀರಾ. ನಾವು ಅರ್ಜಿ ಹಾಕೋದಕ್ಕೆ ಈಗ ನೋಡಿ 8 ಜನ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸಿದ್ದಾರೆ. ನಾನು ಇನ್ನೊಂದನ್ನು ಹೇಳ್ತೀನಿ, ಯಾಕೆ ನಾವು 20 ಜನರನ್ನು ಸೃಷ್ಟಿ ಮಾಡ್ತೀವಿ ಈಗ 10 ಜನರು ಸೇರಿಸಿ, ಅವಾಗ ಇವ್ರು ಕೆಲಸ ಮಾಡೋಕ್ಕಾಗಲ್ಲ ಸರ್. ನಾವು ಅದು ಬೇಡ ಅನ್ಕೊಂಡಿದ್ವಿ, ಈಗ ನಾವು ಅದನ್ನೇ ಮಾಡ್ತೀವಿ. ಬ್ಲ್ಯಾಕ್ ಲಿಸ್ಟಿಗೆ ಹಾಕೋದಕ್ಕೆ ಇವ್ರಿಗೆ ಮೊದಲು ಏನಂದ್ರೆ, ನಿಮ್ಮ ಮುಖಾಂತರ ಅವ್ರಿಗೊಂದು ಪ್ರಶ್ನೆ ಇದೆ ನಂದು. ಬ್ಲ್ಯಾಕ್ ಲಿಸ್ಟ್ಗೆ ಮಾಹಿತಿ ಹಕ್ಕು ನಿಯಮದ ಯಾವ ನಿಯಮದಡಿಯಲ್ಲಿ ಸೇರಿಸಿದ್ದೀರಿ ನೀವು? ಒಂದು ಗುಜರಾತ ಹೈಕೋರ್ಟಿನ ಗುಜರಾತದ ಗಣ ನ್ಯಾಯಾಲಯದ ಒಂದು ಉಲ್ಲೇಖ ಮಾಡಿದ್ರಿ, ಅದರಲ್ಲಿ ಎಲ್ಲಿ ಗಣ ನ್ಯಾಯಾಲಯ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸಿರೋದು ಸರಿ ಇದೆ ಅಂತ ಹೇಳಿದ್ದಾರೆ. ಮಿಸ್ಯೂಸ್ಡ್ ಅಂತ ಬರೆದಿದ್ದಾರೆ. What the misused meaning? ಹೆಂಗ್ ಸೇರಿಸಿದ್ರಿ? ನನ್ನದೇ ಇದರಲ್ಲಿ ಕರ್ನಾಟಕ ಹೈಕೋರ್ಟ್ ಏನು ಹೇಳಿದೆ, ಮಿಸ್ಯೂಸ್ಡ್ ಆಗಿದೆ ಅಂತ ಹೇಳಿದೆ. ಅದರಲ್ಲೂ ಎಲ್ಲೂ ನನಗೆ ದಂಡ ಹಾಕಿಲ್ಲ, ನನಗೆ ಎಲ್ಲೂ ಇದನ್ನ ಮಾಡಿಲ್ಲ. ಕೋರ್ಟ್ ಪ್ರೊಸೀಡಿಂಗ್ ಫೀ ಇದೆ ಅದು. ಪ್ರತಿ ನನ್ನ ಕೇಸ್ನಲ್ಲಿ ನಾವು 3 ಜನರನ್ನ ಇದನ್ನ ಮಾಡಿದ್ವಿ ಅಂದ್ರೆ ಇದಕ್ಕೆ ಆರೋಪಿ ಸ್ಥಾನಕ್ಕೆ ಸೇರಿಸಿದ್ವಿ. ಒಂದು ಸಾರ್ವಜನಿಕ ಮಾಹಿತಿ ಅಧಿಕಾರಿ, 2 ಪ್ರಥಮ ಮೇಲ್ಮನವಿ ಪ್ರಾಧಿಕಾರ, 3 ಮಾಹಿತಿ ಆಯೋಗ. ನಮ್ಮ ಪ್ರಕಾರ ಕೋರ್ಟ್ ಫೀ ತುಂಬಬೇಕಾಗಿತ್ತು 300 ರೂಪಾಯಿನ. ಅವ್ರು ಏನ್ ಹೇಳಿದ್ರು, ಇಲ್ಲ ನಾವು 9,000 ಚಿಲ್ಲರೆ ಪ್ರಕರಣಗಳನ್ನ ಅಡ್ಮಿಟ್ ಮಾಡ್ಕೊಳ್ತಾ ಇದ್ದೀವಿ, ಅದಕ್ಕೆ ನೀವು ಪ್ರತಿ ಒಂದು ಪ್ರಕರಣಕ್ಕೆ 100 ರೂಪಾಯಿ ಅಂತೆ ನೀವು ಶುಲ್ಕ ಭರಿಸ್ರಿ ಅಂತ. ನಾವು ಆಗಲ್ಲ ಅಂತ ನಾವು ವಿಡ್ರಾಲ್ ಮೆಮೊ ಕೊಡೋದಕ್ಕೆ ಕೊಟ್ವಿ. ಆದರೂ ಅವ್ರು ಏನು ಮಾಡಿದ್ರು, ಸರ್ಕಾರದ ಒತ್ತಡ ಇತ್ತು, ಇದರಲ್ಲಿ ಸರ್ಕಾರನೂ ಶಾಮೀಲಿದೆ. ಅದರಲ್ಲಿ ನಾನು ಕೇಳಿರೋ ಅರ್ಜಿನ ನೀವು ಬೇಕಂದ್ರೆ ಒಂದು ಕೆಲಸ ಮಾಡೋಣ, ಇಲ್ಲಾಂದ್ರೆ ಪತ್ರಕರ್ತರಿಗೂ ನಾನು ಸ್ವಾಗತ ಮಾಡ್ತೀನಿ. ನನ್ನ ಅರ್ಜಿಯನ್ನು ನಿಮ್ಮ ಮುಖದ ಮೇಲೆ ಇಡ್ತೀನಿ. ನಾನೆಲ್ಲವೂ ಕೇಳಿರುವು ರಸ್ತೆಗೆ ಸಂಬಂಧಪಟ್ಟಿರುವವು, ಕೃಷಿ ಇಲಾಖೆಯಲ್ಲಿ ರೈತರಿಗೆ ಸಂಬಂಧಪಟ್ಟಿರುವು, ತೋಟಗಾರಿಕೆಯಲ್ಲಿ ಹನಿ ನೀರಾವರಿಗೆ ಸಂಬಂಧಪಟ್ಟಿರುವಂಥ ದಾಖಲಾತಿಗಳು. ಅವನು ಕೊಟ್ಟರೆ ಕೆಲವೊಂದಿಷ್ಟು ಮಿನಿಸ್ಟರ್ ಬುಡಕನ ಅಳ್ಳಾಡುತ್ತೆ.
ಸರ್, ಮತ್ತೊಂದು ನಿಮ್ಮಲ್ಲಿ ಪ್ರಶ್ನೆ ಕೇಳೋದಕ್ಕೆ ಏನು ಇಷ್ಟಪಡ್ತೀವಿ ಅಂದರೆ, ಇಷ್ಟೆಲ್ಲ ಬೇಡಿಕೆಗಳು ಈಡೇರೋದಕ್ಕೆ ಇಷ್ಟೆಲ್ಲ ತಾವು ಎಫರ್ಟ್ಸ್ ಹಾಕ್ತಾ ಇದ್ದೀರಾ. ಈ ಒಂದು ಬೆನಿಫಿಟ್ಸು ಭಾಳಷ್ಟು ಜನ ಯೂಸ್ ಮಾಡ್ಕೊತಾರೆ. ಬಟ್ ಪ್ರತಿಭಟನೆಗೆ ತಮ್ಮಲ್ಲೇ ಏನೋ ಸ್ವಲ್ಪ ಒಗ್ಗಟ್ಟಿನ ಕೊರತೆ ಎದ್ದು ಕಾಣಿಸ್ತಾ ಇದೆ. ಇನ್ನೊಂದಷ್ಟು ಜನ ಪ್ರತಿಭಟನೆಗೆ ಬಂದು ತಮಗೆ ಸಾಥ್ ಕೊಡಬೇಕಾಯ್ತು. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇದು ಒಂದು ಸ್ವಲ್ಪ ವಿಷಾದನೀಯ ವಿಷಯ, ಸ್ವಲ್ಪ ಮಟ್ಟಿಗೆ ಇದು ಸರಿ ಇದೆ. ನಮ್ಮಲ್ಲಿ ಏನೋ ಒಂದು ಸ್ವಲ್ಪ ನಾವು ಸಂಘಟನೆಯಲ್ಲಿ ಮನಸ್ತಾಪ ಇದೆ, ನಾವು ಅದನ್ನು ಸರಿ ಮಾಡ್ಕೊತೀವಿ. ಮುಂದಿನ ದಿನಮಾನಗಳಲ್ಲಿ ಅವರು ಸೇರಿ ನಾವು ಸೇರಿ ಇದು ಇಲ್ಲಿಗೆ ಮುಗಿಲಿಲ್ಲ ಅಂದರೆ ಮುಂದೆ ನಾವೆಲ್ಲರೂ ಸೇರಿ ಇನ್ನೊಂದು ದೊಡ್ಡ ಹೋರಾಟ ಮಾಡ್ತೀವಿ. ಮತ್ತು ಜಿಲ್ಲಾ ಮಟ್ಟದವರೆಗೇನು ನಾವು ಹೋರಾಟ ಮಾಡ್ತೀವಿ. ಅವ್ರಿಗೆಲ್ಲರಿಗೂ ನಮ್ಮ ಮನಸ್ತಾಪಗಳೇನಾದ್ರು ಕುಂತು ನಾವು ಸರಿ ಮಾಡಿಕೊಂಡು ಮುಂದೆ ನಾವು ಮುಂದೆ ಒಂದಾಗಿ ಎಲ್ಲರೂ ಸೇರಿ ಹೋರಾಡ್ತೀವಿ. ಅದು ನಮ್ಮ ಗಿರಿ ಇದೆ.
ಪೊಗರು ಬ್ಯಾಡಯ್ಯ, ಇಲ್ಲಿ ಹುಟ್ಟೋದು ನಾನು ನೀನು ನಶ್ವರ ಕೇಳಯ್ಯ. ಆ ಓ ಆ ಕೋಟಿ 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 ಇದ್ದರೂ ತಿನ್ನುವುದು ಬರೀ ಅನ್ನ. ಪ್ರಪಂಚಕ್ಕೆ ನೀ ಪ್ರಮುಖನಾದರೂ ಸೇರಲೇಬೇಕು ಮಣ್ಣ. ಕೋಟಿ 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 ಇದ್ದರೂ ತಿನ್ನುವುದು ಬರೀ ಅನ್ನ. ಪ್ರಪಂಚಕ್ಕೆ ನೀ ಪ್ರಮುಖನಾದರೂ ಸೇರಲೇಬೇಕು ಮಣ್ಣ. ಬದುಕು ಮೂರು ದಿನದ ಸಂತೆ ಎಂಬುದ ನೀನು ತಿಳಿದು ಈ ಮಾನವೀಯತೆ ಮರೆಯಬೇಡಯ್ಯ. ಮನುಜ ನೀ ಮನುಜನಿಗ ಭಯ ಹಸ್ತವ ನೀಡಯ್ಯ. ತಿರುಗೋ ಈ ಭೂಮಿ ಮ್ಯಾಲೆ ಪೊಗರು ಬ್ಯಾಡಯ್ಯ. ಇಲ್ಲಿ ಹುಟ್ಟೋದು ನಾನು ನೀನು ನಶ್ವರ ಕೇಳಯ್ಯ. ಆ ಓ ಆ.